ನಮಸ್ಕಾರ ಸ್ನೇಹಿತರೆ, ದೇಶದ ತುಂಬೆಲ್ಲ ಈಗ ವಕ್ಫ್ ತಿದ್ದುಪಡಿಯದೇ ಮಾತು. ಹಾಗಾದರೆ ವಕ್ಫ್ ತಿದ್ದುಪಡಿನಲ್ಲಿ ಮಾಡಿದ್ದಾದರೂ ಏನು? ಯಾಕೆ ವಕ್ಫ್ ಬೋರ್ಡನ್ನು ತಿದ್ದುಪಡಿ ಮಾಡಿದರು? ಅದಕ್ಕೆ ಪರಮಾಧಿಕಾರ ಏನಿತ್ತು? ಅಂದುಕೊಂಡದ್ದನ್ನು ಸಾಧಿಸಿದರೆ ಮೋದಿ? ಈ ಎಲ್ಲ ವಿಚಾರಗಳನ್ನು ತಿಳಿಸ್ಲಿಕ್ಕೆ ನಾನು ಬಂದಿದ್ದೇನೆ. ನಾನು Prajakeeya Srinivas Belur. Welcome to Prajakeeya channel. ಸ್ನೇಹಿತರೆ, ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ದಯಮಾಡಿ, ಹಾಗೂ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ಈ ವಿಡಿಯೋದ ಕೊನೆಯಲ್ಲಿ ಒಂದು ಮಾರಲ್ ಆಫ್ the story ಇರುತ್ತೆ. ಸ್ನೇಹಿತರೆ, 1995ರಲ್ಲಿ ಕಾಂಗ್ರೆಸ್ ಗವರ್ನಮೆಂಟ್ ವಕ್ಫ್ ಬೋರ್ಡಿಗೆ ಹಲವಾರು ಬದಲಾವಣೆಗಳನ್ನು ತಂತು. ಈ waqf ಬೋರ್ಡ್ ಅನ್ನೋದು ಸ್ವತಂತ್ರ ಬಂದ ಮೇಲೆ ಬಂದದ್ದಲ್ಲ, ಸ್ವತಂತ್ರ ಬರಲಿಕ್ಕಿಂತಲೂ ಮುಂಚೆನೂ ಇತ್ತು. ಇದಕ್ಕೆ ಬದಲಾವಣೆಗಳು ಏನು ತಂದರು ಹಾಗೂ ಈ ಬದಲಾವಣೆಗಳಿಂದ ಏನೇನು ಪರಿಣಾಮ ಆಯಿತು ಅನ್ನೋದನ್ನು ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ waqf ಬೋರ್ಡ್ ಅಂತಂದರೆ ರಾಷ್ಟ್ರದಲ್ಲಿರುವಂತಹ ಎಲ್ಲ ಮಸೀದಿ ಥರನೇ ಈ ವಕಾಫ್ ಅನ್ನೋದು ಒಂದು ಮುಸ್ಲಿಂ ಮಸೀದಿಗಳನ್ನು, ಅವರ ಆಸ್ತಿಗಳನ್ನು ರಕ್ಷಣೆ ಮಾಡಲಿಕ್ಕಿರುವಂಥ ಒಂದು ಬೋರ್ಡ್. ಈಗ ಹೇಗೆ ಹೌಸಿಂಗ್ ಬೋರ್ಡ್ ಈ ಥರ ಇರುತ್ತಲ್ಲ, ಆ ಟೈಪ್. ಆದರೆ ಈ ವಕ್ಫ್ ಬೋರ್ಡಲ್ಲಿ ದೇಶದಲ್ಲೇ ಎರಡನೇ ಅತಿ ದೊಡ್ಡ ಆಸ್ತಿ ಇರುವಂಥ ಬೋರ್ಡ್ ಇದು. ಒಂದು ರೈಲ್ವೆ ಆದರೆ ಎರಡನೇದು ಇದು. 9 ಲಕ್ಷ ಎಕರೆಗಿಂತ ಹೆಚ್ಚು ಜಾಸ್ತಿ ಆಸ್ತಿ ಇದೆ. ಆದರೆ ಅದನ್ನು ಕೆಲವಾರು ಜನ ಈ ಯಾರು ಅದರಲ್ಲಿ ಇನ್ವಾಲ್ವ್ ಆಗಿದ್ರೋ ಅವರೇ ಕಬಳಿಸ್ಬಿಟ್ಟಿದ್ದಾರೆ ಅಂತ, ಕಬಳಿಸಿ ಬೇರೆಯವರಿಗೆ ಮಾರಿಬಿಟ್ಟಿದ್ದಾರೆ ಅಂತ, ಮಾರಿದ್ದನ್ನು ಮತ್ತೆ ಮತ್ತೆ ಮಾರಿ ಮಾರಿ ಅದು ಅವರ ಆಸ್ತಿ ಆಗಿಲ್ಲ, ಉಳಿದಿಲ್ಲ ಅಂತ. ಅದನ್ನು ಉಳಿಸ್ಕೋಬೇಕು ಅಂದರೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಅದಕ್ಕೆ ಬಹಳಷ್ಟು ತಿದ್ದುಪಡಿಗಳನ್ನ ತಂದರು.
ಏನು ಮೊದಲನೇ ತಿದ್ದುಪಡಿ ಅಂದರೆ, ಯಾವುದು ವಕ್ಫ್ ಬೋರ್ಡಲ್ಲಿ ಮೊದಲಿತ್ತೋ ಅದು ಯಾವುದೇ ಆಸ್ತಿಯಾಗಿದ್ರೂ ಪರವಾಗಿಲ್ಲ, ಈಗ ಅದನ್ನು ಕಬ್ಜಾ ಮಾಡ್ಬೋದು. ಅಂದರೆ ಯಾರೋ ವಕ್ಫ್ ಬೋರ್ಡಿಂದ ಅದನ್ನು ಮತ್ತೆ ಇನ್ನೊಬ್ಬರಿಗೆ ಇನ್ನೊಬ್ಬರಿಗೆ ನೂರಾರು ವರ್ಷಗಳ ಇತಿಹಾಸ ಸಹಿತ ಲೆಕ್ಕಿಸದೆ ಅದನ್ನು ಮತ್ತೆ ವಕ್ಫ್ ಬೋರ್ಡಿಗೆ ವಶಪಡಿಸಿಕೊಳ್ಳೋದು. ಅದನ್ನು ಕೋರ್ಟಿಗೆ ಹೋಗ್ಬೋದಾ? No no no. ಅದಕ್ಕೆ ಆದಂಥ ಒಂದು ಕೋರ್ಟ್ ಇರುತ್ತೆ. ಆ ಕೋರ್ಟಲ್ಲಿ ಮಾತ್ರ ನೀವು ವಾದ ಮಾಡ್ಬೋದು. ಇಲ್ಲಿ ಸುಪ್ರೀಂ ಕೋರ್ಟು, ಹೈಕೋರ್ಟ್ ಅಂತಂಗಲ್ಲ. ವಕ್ಫ್ ಬೋರ್ಡ್ದೇ ಒಂದು ಕೋರ್ಟ್ ಇರುತ್ತೆ, ಅಲ್ಲಿಗೆ ಮಾತ್ರ ನೀವು ಆ ಕೇಸನ್ನು ನೀವು ಕಳಿಸ್ಬೋದು, ಅಪೀಲ್ ಹೋಗ್ಬೋದು. ಆದರೆ ಅಲ್ಲಿ ತೀರ್ಮಾನ ಮಾಡಿದ್ದೇ ಅಂತಿಮ ತೀರ್ಮಾನ ಆಗುತ್ತೆ. ಈಗ ಯಾರೋ ಜನಸಾಮಾನ್ಯರು 100 ವರ್ಷದ ಹಿಂದೆ ಒಂದು ಜಮೀನು ತಗೊಂಡಿರ್ತಾರೆ. ಅದನ್ನ ವಕ್ಫ್ ಬೋರ್ಡಿಂದ ಇವ್ರು ತಗೊಂಡಿರ್ತಾರೆ, ಯಾರೋ ಕೊಟ್ಟಿರ್ತಾರೆ, ಅವ್ರು ತಗೊಂಡಿರ್ತಾರೆ. ಅದನ್ನೇನು ಮಾಡಿದ್ರೆ ಇವ್ರು, ನಾವು ರೈತರು ತಗೊಂಡಿದ್ರೆ ಈಗ ಪಹಣಿನಲ್ಲಿ ನೇರ ನೇರ waqf ಬೋರ್ಡ್ ಹೆಸರಿಗೆ ಹೋಗ್ಬಿಡುತ್ತೆ. ಅದರಿಂದ ಏನು ದುಷ್ಪರಿಣಾಮ ಏನಪ್ಪಾ ಅಂತಂದ್ರೆ, ನೀವು ಅದನ್ನ ಬೇರೆಯವರಿಗೆ ಪರಭಾರಿ ಮಾಡುವಾಗೂ ಇಲ್ಲ, ಅದ್ರ ಮೇಲೆ ಲೋನ್ ತಗೊಳಕ್ಕೂ ಸಹಿತ ನಿಮಗೆ ಹಕ್ಕಿರಲ್ಲ. ಅದಕ್ಕಿಂತ ವಿಶೇಷ ಏನಪ್ಪಾ ಅಂತಂದ್ರೆ, ವಿಧಾನಸೌಧನೂ ಸಹಿತ waqf ಬೋರ್ಡ್ ಆಸ್ತಿ ಅಂತಾರೆ. ಹೊಸ ಪಾರ್ಲಿಮೆಂಟ್ ಕಚೇರಿ ಇದೆಯಲ್ಲ ಡೆಲ್ಲಿನಲ್ಲಿ, ಅದು ಸಹಿತ ವಕ್ಫ್ ಆಸ್ತಿ ಅಂತೆ ಅಂತ ಈ ಕೆಲವಾರು ನಾಯಕರು, waqf ಬೋರ್ಡ್ ಅಧ್ಯಕ್ಷರುಗಳು, ಅವರು ಮುಸ್ಲಿಂ ನಾಯಕರುಗಳು ಪ್ರತಿಪಾದಿಸ್ತಾರೆ. ಇದೆಲ್ಲ ಆದ್ರೆ ಹೇಗೆ ಅಂತ ಯೋಚನೆ ಮಾಡಿದಾಗ 1995ರಲ್ಲಿ ಕೊಟ್ಟಂತ ಪರಮಾಧಿಕಾರ ಅದು. ಕಾಂಗ್ರೆಸ್ ಪಕ್ಷ ವಕ್ಫ್ ಬೋರ್ಡ್ಗೆ ಕೊಟ್ಟಂತ ಪರಮಾಧಿಕಾರ ತಿದ್ದುಪಡಿ, ಅದನ್ನ ನಾವು ಮರು ತಿದ್ದುಪಡಿ ಮಾಡಬೇಕು ಅಂತ ಮೋದಿ ಸರ್ಕಾರ ಬಹಳಷ್ಟು ಸರಿ ಪ್ರಯತ್ನ ಪಡ್ತು. ಆದರೆ ಅದನ್ನು ಹೇಗೆ ತಿದ್ದುಪಡಿ ಮಾಡಬೇಕು, ಏನು ಮಾಡಬೇಕು ಅಂತ ಯೋಚನೆ ಮಾಡೋದ್ರಲ್ಲೇ ಇಷ್ಟು ವರ್ಷ ಆಯಿತು. ಈಗ ಅದನ್ನು ತಿದ್ದುಪಡಿ ಮಾಡಬೇಕು ಅಂದರೆ ವಿರೋಧ ಪಕ್ಷಗಳು ವಿರೋಧಿಸ್ತವೆ, ಹೌದಾ ಅಲ್ವಾ? ಆದರೆ ಎಸ್ಪೆಷಲಿ ಕಾಂಗ್ರೆಸ್ ಪಕ್ಷ ವಿರೋಧಿಸುತ್ತೆ. ಆದರೆ ಈಗ JPC joint parliamentary commission ಅನ್ನು ಮಾಡಿದರೆ ಅಲ್ಲಿ ವಿರೋಧಿಸ್ಲಿಕ್ಕೆ ಅಥವಾ ಏನಾದ್ರು ಇದ್ರೆ ಅವರೇ ಮೀಟಿಂಗಲ್ಲೇ ತೀರ್ಮಾನ ಮಾಡ್ಬೋದು. ಸ್ನೇಹಿತರೆ, ಇದು ಹೇಗಾಗಿದೆ ಅಂತಂದರೆ, JPCನ ಹೇಗೆ ಮಾಡ್ತಾರೆ ಅಂದರೆ, ಅವರ ಎಷ್ಟೆಷ್ಟು ಸೀಟ್ ಇದೆ ಅಷ್ಟು ಸೀಟಿಗೆ ತಕ್ಕಂತೆ ಅಲ್ಲಿ ಸ್ಥಾನಗಳನ್ನ ಕೊಡ್ತಾರೆ.
ಈಗ JPCಗೆ ಜಗದಾಂಬಿಕಾ ಪಾಲ್ BJP MPಯನ್ನ ಅಧ್ಯಕ್ಷರು ಮಾಡಿದ್ದಾರೆ. ಅವರು ರಾಷ್ಟ್ರದ ಎಲ್ಲ ಭಾಗಗಳಲ್ಲೂ waqf ಬೋರ್ಡ್ ಆಫೀಸ್ಗಳನ್ನು ಭೇಟಿ ಮಾಡಿ ಅವ್ರಿಗೆ ಎಷ್ಟು ಸಮಸ್ಯೆ ಆಗಿದೆ, ಅದರಿಂದ ಬೇರೆಯವ್ರಿಗೆ ಎಷ್ಟು ಸಮಸ್ಯೆ ಆಗಿದೆ, ಅದೆಲ್ಲವ್ರ ರೆಕಾರ್ಡನ್ನು ಇಟ್ಕೊಂಡು ಮೀಟಿಂಗ್ ಮೇಲೆ ಮೀಟಿಂಗ್, ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿ ಇವತ್ತು ಅದನ್ನು ಮಂಡಿಸ್ತಾರೆ. ಅದು 100% ಪಾಸ್ ಆಗುತ್ತೆ. ಯಾಕೆ ಹೇಳಿ? ಅಲ್ಲಿ JPCನಲ್ಲಿ BJP ಮತ್ತು ಮಿತ್ರ ಪಕ್ಷಗಳದೇ 16 ಸೀಟ್ ಇದ್ರೆ ವಿರೋಧ ಪಕ್ಷದೊಳದು 10 ಸೀಟ್ ಇರೋದು. ಅವರು ಮಂಡಿಸಿದ್ದನ್ನ ಪಾಸ್ ಮಾಡಿದ್ರೆ ಅದು ಪಾರ್ಲಿಮೆಂಟಿಗೆ ಹೋಗ್ತದೆ. ಪಾರ್ಲಿಮೆಂಟ್ ಸೆಷನ್ನಲ್ಲೂ ಸಹಿತ ಅದು ತೀರ್ಮಾನ ಆದರೆ ಅಮೆಂಡ್ಮೆಂಟ್ ಆಗ್ತದೆ. ಈಗ ವಿರೋಧ ಪಕ್ಷದಲ್ಲಿರುವಂಥವ್ರು 44 ವಿಧೇಯಕಗಳನ್ನ ತಿದ್ದುಪಡಿ ಮಾಡಬೇಕು ಅಂತ ಅವರು, ಇವರು 14ನ್ನ ತಿದ್ದುಪಡಿ ಮಾಡ್ತೀವಿ ಅಂತ ಇವರು. ಈ 14 ಯಾವ್ಯಾವುದು ಅಂತಂದ್ರೆ, ಈಗ ಸರ್ಕಾರಿ ಆಸ್ತಿ ಇರುತ್ತೆ, ಅದು ಸಹಿತ ವಕ್ಫ್ ಅಂತ ತೋರಿಸ್ತಾ ಇರುತ್ತೆ. ಅದನ್ನ ಯಾವುದೇ ಕಾರಣಕ್ಕೂ waqf ಬೋರ್ಡ್ ಹೆಸರಿಗೆ ರಿಜಿಸ್ಟರ್ ಮಾಡಂಗಿಲ್ಲ. ಮಠ ಮಂದಿರಗಳಿರ್ತದೆ, ಅದನ್ನು ಸಹಿತ ಯಾವುದೇ ಕಾರಣಕ್ಕೂ waqf ಬೋರ್ಡ್ ಹೆಸರಿಗೆ ರಿಜಿಸ್ಟರ್ ಮಾಡಂಗಿಲ್ಲ. ನಂಬರ್ 3, ಯಾವುದೇ ರೀತಿಯ ಈಗ ಒಂದು ಜಾಗದ ಮೇಲೆ ಕೋರ್ಟಲ್ಲಿರುತ್ತೆ ಅಥವಾ ಅಪರಾಧ ಒಂದು ಕೇಸ್ ಹಾಕಿರ್ತಾರೆ, ಅದನ್ನು ಸಹಿತ ನೇರವಾಗಿ ಅವರು waqf ಬೋರ್ಡ್ ಹೆಸರಿಗೆ ಮಾಡಾಗಿಲ್ಲ. ಹೀಗೆ ಹಲವಾರು ಬದಲಾವಣೆಗಳನ್ನ, ತಿದ್ದುಪಡಿಗಳನ್ನ ತರಬೇಕು ಅಂತ ಯೋಚನೆ ಮಾಡಿದೆ. ಇದು ಮೋದಿಯ ಮೊಟ್ಟ ಮೊದಲ ಗೆಲುವು. ಸ್ನೇಹಿತರೆ, ಇದು ಪಾಸ್ ಆಗುತ್ತೆ. ಪಾಸ್ ಆದ್ಮೇಲೆ ಏನೇನಾಗ್ತದೆ? ಇಲ್ಲಿವರೆಗೆ ವಕ್ಫ್ ಬೋರ್ಡ್ಗಿದ್ದಂಥ ಪರಮಾಧಿಕಾರ ರದ್ದಾಗುತ್ತೆ. ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಸಂವಿಧಾನಕ್ಕೆ ಪರಮಾಧಿಕಾರ, ಕೋರ್ಟಿಗೆ ಪರಮಾಧಿಕಾರ, ಕೋರ್ಟನ್ನು ಮೀರಿ ಮತ್ತೊಂದು ಕೋರ್ಟು ಇರಬಾರದು ಅನ್ನೋದು ಇವತ್ತಿನ ತೀರ್ಮಾನ. ಸ್ನೇಹಿತರೆ, ಇದೆಲ್ಲವನ್ನ ಆದ್ರೆ ಬಹಳಷ್ಟು ಜನಕ್ಕೆ ಈಗ ಯಾವುದೋ ರೈತ 100 ವರ್ಷದಿಂದ ಅವರಿಗೆ ಜಮೀನಿರುತ್ತೆ, ಅದು ಸಹಿತ ವಕ್ಫ್ ಅಂತ ಆಗಿರುತ್ತಲ್ಲ, ಅದು ಯಾವುದೇ ಕಾರಣಕ್ಕೂ waqf ಬೋರ್ಡ್ ಆಸ್ತಿ ಆಗಲ್ಲ. ಅದನ್ನ ಅವನು ಕೋರ್ಟಲ್ಲಿ ಕ್ಲೈಮ್ ಮಾಡ್ಬೋದು. ಮೊದಲು ಕೋರ್ಟಿಗೆ ಹೋಗಂಗೆ ಅವಕಾಶ ಇರಲಿಲ್ಲ, ಈಗ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು. ಅಲ್ಲಿಂದ ಏನ್ ತೀರ್ಮಾನ ಆಗುತ್ತೆ ಅದರಂತೆ ಆಗ್ತದೆ. ಸ್ನೇಹಿತರೆ, ಈ waqf ಬೋರ್ಡ್ 14 ತಿದ್ದುಪಡಿಗಳಿದೆಯಲ್ಲ, ಆಗಿದ್ದು ಒಳ್ಳೇದಾಯ್ತೋ ಅಥವಾ ಈ 44 ತಿದ್ದುಪಡಿಗಳನ್ನ ಮಾಡಬೇಕು ಅಂತ ವಿರೋಧ ಪಕ್ಷದವ್ರು ಕೇಳಿದ್ರಲ್ಲ, ಅದರಿಂದ ದೇಶಕ್ಕೆ ಒಳ್ಳೇದಾಗುತ್ತೋ ರೈತರಿಗೆ ಒಳ್ಳೇದಾಗುತ್ತೋ? ಅದೆಲ್ಲಕ್ಕಿಂತ ಮುಖ್ಯವಾಗಿ ಏನಾದರೂ ಬದಲಾವಣೆ ಮಾಡಿದ್ರೆ ಕೆಲವೊಂದು ಮುಸ್ಲಿಂ ನಾಯಕರಿದ್ದಾರೆ, ಅವರು ನಮ್ಮ ಮುಸ್ಲಿಂ ಯುವಕರು ಕೈಕಟ್ಟಿ ಕೂತಿಲ್ಲ ಅಂತಾರಂತೆ. ಅದೇ ರೀತಿ ಹಿಂದೂಗಳು ಅಂತಾರೆ. ಹಾಗಾದ್ರೆ ಕೋಮುಗಲಭೆಗಳಾಗುತ್ತಲ್ವಾ? ಅದನ್ನೆಲ್ಲ ನಿಯಂತ್ರಿಸುವ ಶಕ್ತಿ ಭಾಜಪ ಅಂದ್ರೆ ಕೇಂದ್ರ ಸರ್ಕಾರಕ್ಕಿದೆ, ಮೋದಿಗಿದೆ. ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಯಾರೂ ಸಹಿತ, ಮಾರಲ್ ಆಫ್ the story, ಕಾನೂನನ್ನ, ಕಾನೂನು ಚೌಕಟ್ಟನ್ನ ಮೀರಿ ಮಾತನಾಡುವುದೇ ಮೊದಲನೇ ತಪ್ಪು. ನಮ್ಮ ದೇಶದಲ್ಲಿ ವಾಕ್ ಸ್ವಾತಂತ್ರ್ಯ ಇದೆ ಅಂತ ಒಂದು ಗುಂಪಿನ ಜನರನ್ನ ಎತ್ತಿ ಕಟ್ಟುವುದಲ್ಲ ಇನ್ನೊಂದು ಗುಂಪಿನ ಮೇಲೆ. ಹಾಗಾದ್ರೆ ಕಾನೂನು ತಪ್ಪಾಗುತ್ತೆ. ಕಾನೂನು ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಇಲ್ಲಿ ಎಲ್ಲರೂ ಸಮಾನರು. No Hindu, no Muslim, nothing nothing Christians, ಎಲ್ಲರೂ ಸರಿಸಮಾನರು. ಕೆಲವೇ ಜನಕ್ಕೆ ಮಾತ್ರ ವಿಶೇಷ ಸ್ಥಾನಮಾನ ಇರಬಾರ್ದು, ಕೆಲವೇ ಬೋರ್ಡ್ಗಳಿಗೆ ವಿಶೇಷ ಸ್ಥಾನಮಾನ ಇರಬಾರ್ದು. ಸುಪ್ರೀಂ ಕೋರ್ಟ್ಗೆ ಅಥವಾ ಸಂವಿಧಾನಕ್ಕಿಂತ ಯಾರು ದೊಡ್ಡವರು ಇರಬಾರ್ದು. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ನನ್ನ ಈ ವಿಚಾರ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಇಲ್ಲಿವರೆಗೆ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣ ಶರಣಾರ್ಥಿ. Thank you very much.